ರಾತ್ರೋರಾತ್ರಿ DBoos ರವರು ಪತ್ನಿ ಹಾಗೂ ಮಗನನ್ನು ಕರೆದುಕೊಂಡು ಎಲ್ಲಿಗೆ ಹೋಗಿದ್ದರು ನೋಡೋಣ ಬನ್ನಿ. ಇತ್ತೀಚಿನ ದಿನಗಳಲ್ಲಿ DBoos ರವರು ಪತ್ನಿ ಹಾಗೂ ಮಗನನ್ನು ಬಿಟ್ಟು ಎಲ್ಲೂ ಹೋಗುವುದಿಲ್ಲ. ಇದ್ದರೆ ಪತ್ನಿಯ ಜೊತೆ ಇರುತ್ತೇನೆ ಎಂದು ಕಾಲ ಕಳೆಯುತ್ತೇನೆ ಎಂದು ಹೇಳುತ್ತಿದ್ದಾರೆ. ಅವರು ಜೈಲಿನಿಂದ ಹೊರಗಡೆ ಬಂದ ನಂತರದಿಂದಲೂ ಪತ್ನಿಯವರು ಅವರ ವ್ಯವಹಾರದ DBoos ರವರ ವ್ಯವಹಾರವನ್ನೆಲ್ಲ ಪತ್ನಿಯವರೇ ನೋಡಿಕೊಳ್ಳುತ್ತಿದ್ದಾರೆ ಹಾಗೂ ತಮ್ಮನಾದ ತೂಗುದೀಪ್ ಅವರು ನೋಡಿಕೊಳ್ಳುತ್ತಿದ್ದಾರೆ, ದಿನಕರ್ ತೂಗುದೀಪ್ ಅವರು ನೋಡಿಕೊಳ್ಳುತ್ತಿದ್ದಾರೆ ಹಾಗೂ ಎಲ್ಲೇ ಹೋದರೂ ಜೊತೆಗೆ ಹೋಗುತ್ತಾರೆ, ಜೊತೆಗೆ ಬರುತ್ತಾರೆ. ರಾಣಾ ಅವರ ರಕ್ಷಿತಾ ಅವರ ತಮ್ಮರಾದ ರಾಣಾ ಅವರ ಮದುವೆಯಿಂದಲೂ ಕೂಡ DBoos ರವರ ಜೊತೆಗೆ ಪತ್ನಿ ಹೋಗುತ್ತಿದ್ದಾರೆ. ಪತ್ನಿಗಾಗಿ DBoos ರವರು ಈಗ ಒಂದು ಹೊಸ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ನಾನು ಏನೇ ಆದರೂ ವಿಜಯಲಕ್ಷ್ಮಿ ಜೊತೆಗೆ ಇರುತ್ತೇನೆ, ಎಲ್ಲೂ ಹೋಗುವುದಿಲ್ಲ ಎಂದು ಅವರು ಜೈಲಿನಲ್ಲಿದ್ದಾಗ ತಲೆ ಮೇಲೆ ಕೈಯಿಟ್ಟು ಆಣೆ ಮಾಡಿ ಹೇಳಿದ್ದರು. ಈಗ ಅದರಂತೆಯೇ ನಡೆದುಕೊಳ್ಳುತ್ತಿದ್ದಾರೆ. DBoos ರವರು ಸ್ವಲ್ಪ ದಿನಗಳ ನಂತರ ಹಿಂದೆ ಅವರು ಕೇರಳದ ಭಗವತಿ ದೇವಾಲಯದ ಕಣ್ಣೂರಿನ ಮಡಾಯಿಕಾವು ದೇವಾಲಯಕ್ಕೆ ಹೋಗಿ ಶತ್ರು ಸಂಹಾರ ಪೂಜೆಯನ್ನು ಮಾಡಿಸಲಾಗಿತ್ತು. ಇತ್ತೀಚಿನ ದಿನಗಳಲ್ಲಿ DBoos ರವರಿಗೆ ಶತ್ರುಗಳು ಜಾಸ್ತಿಯಾಗಿದ್ದಾರೆ ಎಂದು ತಿಳಿದು ಶತ್ರು ಸಂಹಾರ ಪೂಜೆಗಾಗಿ ಮಡಾಯಿಕಾವು ಭಗವತಿ ದೇವಾಲಯಕ್ಕೆ ಹೋಗಿ ಶತ್ರು ಸಂಹಾರ ಪೂಜೆಯನ್ನು ಮಾಡಿಸಿದ್ದರು. ಆದರೆ ಈಗ ವಿಜಯಲಕ್ಷ್ಮಿಗಾಗಿ DBoos ರವರು ಕೇರಳದ ಕೊಟ್ಟಿನು ಕೊಟ್ಟಿಯೂರು ದೇವಾಲಯದ ಮಹಾದೇವ ಮಹಾದೇವ ದೇವಾಲಯಕ್ಕೆ ಭೇಟಿ ನೀಡಿದ್ದಾರೆ. ಆ ಮಳೆಯಲ್ಲಿಯೂ ಕೂಡ ನೆನೆದು ಪೂಜೆಯನ್ನು ಮಾಡಿಸಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಬೇಕು ಎಂದು ಅವರು ಆಸೆ ಹಾಗೂ ಯಾವಾಗಲೂ ನಮ್ಮ ಫ್ಯಾಮಿಲಿ ಹೀಗೆ ಜೊತೆಯಾಗಿ ಇರಬೇಕು, ಜೊತೆ ಜೊತೆಗೆ ಇರಬೇಕು ಎಂದು ಅಂದುಕೊಂಡು ಅವರು ತೀ ಇಟ್ಟುಕೊಂಡಿದ್ದ ಹರಕೆಯನ್ನು ತೀರಿಸಲು ಕೇರಳಗೆ ಹೋಗಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ವಿಜಯಲಕ್ಷ್ಮಿ ಅವರು ಎಂದೆಂದೂ ಜೊತೆಗೆ ಇರುತ್ತಾರೆ. ವಿಜಯಲಕ್ಷ್ಮಿ ಅವರ ಬಗ್ಗೆ ಏನನ್ನಿಸುತ್ತದೆ ಕಾಮೆಂಟ್ ಮಾಡಿ ತಿಳಿಸಿ.